ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ನೀವೆಲ್ಲರೂ? ಇವತ್ತು ನಾನು ತುಂಬ ಸಿಂಪಲ್ ರೆಸಿಪಿ ತೋರಿಸ್ತೇನೆ, ನುರ್ಗೆ ಸೊಪ್ಪು ಮತ್ತು ಆಲೂಗಡ್ಡೆ ಪಲ್ಯ. ಇದು ತುಂಬ ಸಿಂಪಲ್ ಮಾಡಲಿಕ್ಕೆ, ಗಂಜಿ ಇಲ್ಲದೆ ಚಪಾತಿ ಒಟ್ಟಿಗೆ ಸೂಪರ್ ಟೇಸ್ಟಿಯಾಗಿ ಇರ್ತದೆ. ಸೊ ಸ್ಟಾರ್ಟ್ ಮಾಡುವ ಅಲ್ಲ. ಒಂದು ಕಬ್ಬಿಣದ ಕಾವಲಿಗೆ 1 ಟೇಬಲ್ ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕ್ತಿದ್ದೇನೆ. ಅದಕ್ಕೆ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕಿ ಒಳ್ಳೆ ಫ್ರೈ ಮಾಡಿ, ಅದರ ನಂತರ ಬೇಸೊಪ್ಪು ಹಾಕಿ. ಬೇಸೊಪ್ಪು 10ರಿಂದ 12 ಹಾಕ್ಬೋದು, ಇಷ್ಟ ಇದ್ದವರು ಜಾಸ್ತಿ ಸಹ ಹಾಕ್ಬೋದು. ಇದು ತುಂಬ ಹೆಲ್ದಿಯೇ, ಸೊ ಜಾಸ್ತಿ ಹಾಕೋದ್ರಲ್ಲಿ ಏನು ಹಾನಿಕರವಿಲ್ಲ. ಒಂದು ನೀರುಳ್ಳಿ, 4 ಹಸಿಮೆಣಸಿನಕಾಯಿ ಚಿಕ್ಕ ಚಿಕ್ಕ ಕಟ್ ಮಾಡಿ ಹಾಕಿದ್ದೇನೆ. ಸೊ ಇದು ಒಳ್ಳೆ ಫ್ರೈ ಆಗಲಿ. 2 ನಿಮಿಷ ಒಳ್ಳೆ ಫ್ರೈ ಆದ ಮೇಲೆ ಒಂದು ಚಿಕ್ಕ ಟೊಮ್ಯಾಟೊ ಹಾಕ್ತೇನೆ. ಅದರೊಂದಿಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇದರೊಂದಿಗೆ ಕಾಲು ಚಮಚ ಅರಿಶಿನ ಪೌಡರ್ ಸಹ ಹಾಕ್ತಿದ್ದೇನೆ. ಒಳ್ಳೆ ಫ್ರೈ ಆಗಲಿ. ಈಗ ಇದು ಟೊಮ್ಯಾಟೊ ಒಳ್ಳೆ ಸಾಫ್ಟ್ ಆಗಬೇಕು, ಒಂಥರ ಪ್ಯೂರಿ ರೀತಿಯಲ್ಲಿ ಆಗಬೇಕು ಟೊಮ್ಯಾಟೊ. ಸೊ ಅಷ್ಟರವರೆಗೆ ಫ್ರೈ ಮಾಡಿ, ಬೇಕಿದ್ರೆ ಮುಚ್ಚಳ ಹಾಕಿ ಕವರ್ ಮಾಡಿ ಅದನ್ನು ಸ್ಟೀಮ್ ಆಗಲಿಕ್ಕೆ ಬಿಡಿ. ಆಗ ಬೇಗ ಟೊಮ್ಯಾಟೊ ಸಾಫ್ಟ್ ಆಗ್ತದೆ. ಸೊ ಒಂದು 2 ನಿಮಿಷ ಹಾಗೆ ಬಿಡ್ತೇನೆ ನಾನು. 2 ನಿಮಿಷ ಆದಮೇಲೆ ಒಳ್ಳೆ ಸಾಫ್ಟ್ ಆಗಿದೆ ಟೊಮ್ಯಾಟೊ. ಚಂದ ಮಾಡಿ ಮಿಕ್ಸ್ ಮಾಡಿ. ಈಗ ಇದಕ್ಕೆ ತೊಳೆದ ನುರ್ಗೆ ಸೊಪ್ಪು ಹಾಕ್ತೇನೆ. ನುರ್ಗೆ ಸೊಪ್ಪು ಹಾಗೂ ನುರ್ಗೆ ನಿಮ್ಗೆಲ್ಲರಿಗೂ ಹೆಲ್ತ್ ಬೆನಿಫಿಟ್ಸ್ ಗೊತ್ತಿರ್ಬೋದು. ನುರ್ಗೆ ಸೊಪ್ಪಲ್ಲಿ ಕ್ಯಾಲ್ಶಿಯಂ, ಐರನ್ ಹಾಗೂ ಇನ್ನೂ ಹಲವಾದ ನ್ಯೂಟ್ರಿಯೆಂಟ್ಸ್ ಹೈ ಮಟ್ಟದಲ್ಲಿ ಇದೆ. ಸೊ ಅದರಿಂದ ವಾರದಲ್ಲಿ ಒಮ್ಮೆ ಆದರೂ ಇದು ಬಳಸೋದ್ರಿಂದ ನಿಮ್ಮ ದೇಹದಲ್ಲಿರುವ ಎಲ್ಲ ಪ್ರಾಬ್ಲಮ್ಸ್ ಇದು ಆದಷ್ಟು ಕಮ್ಮಿ ಮಾಡ್ತದೆ. ಸೊ ನುರ್ಗೆ ಸೊಪ್ಪು ಮರ ಇದ್ದರೆ ಆದಷ್ಟು ಅದನ್ನು ಡೈಲಿ ಬಳಕೆ ಮಾಡಿ. ದಾಲಿಗೆ ಸ್ವಲ್ಪ ಹಾಕಿ, ರಸಂಗೆ ಸ್ವಲ್ಪ ಹಾಕಿ. ನಾನೊಮ್ಮೆ ಪೌಡರ್ ಸಹ ತಂದು ನೋಡಿದ್ದೇನೆ, ಇದು ರೆಡಿಮೇಡ್ ಪೌಡರ್ ತಂದು ನೋಡಿದ್ದೇನೆ, ಬಟ್ ಅದು ಅಷ್ಟು ಒಳ್ಳೆ ಆಗುದಿಲ್ಲ ಯೂಸ್ ಮಾಡಲಿಕ್ಕೆ, ತುಂಬ ಕಹಿ ಇರ್ತದೆ. ಸೊ ಹೀಗೆ ತಿನ್ನೋದ್ರಿಂದ ನಿಮಗೆ ಡೆಫಿನೆಟ್ಲಿ ತುಂಬ ಹೆಲ್ಪ್ ಆಗ್ತದೆ ಮತ್ತು ಟೇಸ್ಟೂ ಇರ್ತದೆ. ನಾನು 3 ಬಟಾಟೆ ಬೇಯಿಸಿ ಸ್ಟ್ರೇನ್ ಮಾಡಿ ಇಟ್ಟಿದ್ದೇನೆ. ಸೊ ಒಮ್ಮೆ ನುರ್ಗೆ ಸೊಪ್ಪು ಸ್ವಲ್ಪ ಬೆಂದ ನಂತರ ಬಟಾಟೆಯನ್ನು ಹಾಕಿ ಒಳ್ಳೆ ಮಿಕ್ಸ್ ಮಾಡ್ತೇನೆ. 1 ನಿಮಿಷ ಒಳ್ಳೆ ಮಿಕ್ಸ್ ಆದ ನಂತರ ಇದಕ್ಕೆ ಸ್ವಲ್ಪ ತುರಿದ ತೆಂಗಿನಕಾಯಿ ಹಾಕ್ತೇನೆ. ಇದು ಕಂಪ್ಲೀಟ್ಲಿ ಆಪ್ಷನಲ್. ತೆಂಗಿನಕಾಯಿ ತುರಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಹಾಗೂ ಒಳ್ಳೆ ಅರೋಮಾ ಬರ್ತದೆ. ಸೊ ಎಲ್ಲರಿಗೆ ಮನೆಯಲ್ಲಿ ತಿನ್ನುವ ತಿನ್ನುವ ಅಂತ ಆಗ್ತದೆ. ಸೊ ಇದು ಫೀಲಿಂಗ್ ಬರಲಿಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕಿ ಒಳ್ಳೆ ಮಿಕ್ಸ್ ಮಾಡ್ತೇನೆ. 2 ನಿಮಿಷ ಸ್ಟೀಮ್ ಮಾಡಲಿಕ್ಕೆ ಇಟ್ಟ ಮೇಲೆ ಇದು ಪಲ್ಯ ರೆಡಿಯಾಗಿದೆ. ಇದನ್ನು ನೀವು ಚಪಾತಿ, ಮೊಸರನ್ನ ಇಲ್ಲದೆ ಗಂಜಿಯೊಟ್ಟಿಗೆ ಸಹ ತಿನ್ಬೋದು. ಒಳ್ಳೆ ಕಾಂಬಿನೇಷನ್, ಡೆಫಿನೆಟ್ಲಿ ಟ್ರೈ ಮಾಡಿ. ಸೊ ರೆಸಿಪಿ ಮಾಡಿ ಆಯಿತು, ಟೇಸ್ಟ್ ಮಾಡಿ ಹೇಳ್ತೇನೆ ಹೇಗೆ ಆಗಿದೆ ಅಂತೇಳಿ.
ಟೇಸ್ಟಿ ಅಂತ ಹೇಳುದಿಲ್ಲ, but health wise this is one of the best. ಒಂದು ಗಾದೆ ಇದೆ ಅಲ್ಲ, ಟೇಸ್ಟ್ ಇರುದು ಹೆಲ್ದಿ ಇರುದಿಲ್ಲ, ಹೆಲ್ದಿ ಇರುದು ಟೇಸ್ಟಿ ಇರುದಿಲ್ಲ. ಸ್ವಲ್ಪ ನಿಮಗೆ ಕಹಿ ಅನಿಸಿದ್ರೆ ಸ್ವಲ್ಪ ನೀವು ಬೆಲ್ಲವನ್ನು ಹಾಕಿ. ಬಟ್ ನಾನು ಓಕೆ. ಇದು ಪೊಟ್ಯಾಟೊ ಮತ್ತು ನುಗ್ಗೆ ಸೊಪ್ಪು ಭಾರಿ ಒಳ್ಳೆ ಕಾಂಬಿನೇಷನ್. ಸೊ ಇದು ಎರಡು ಮಿಕ್ಸ್ ಮಾಡಿದರೆ ಕಹಿ ಅಷ್ಟು ಗೊತ್ತಾಗೋದಿಲ್ಲ. ಖಾಲಿ ನುಗ್ಗೆ ಸೊಪ್ಪು ಮಾಡಿದರೆ ಸ್ವಲ್ಪ ಕಹಿ ಅನಿಸ್ತದೆ, ಬಟ್ ಇದು ಈಗ ಭಾರಿ ಒಳ್ಳೆ ಕಾಂಬಿನೇಷನ್. ನೀವು ಸಹ ಟ್ರೈ ಮಾಡಿ ಹೇಳಿ ನನಗೆ ಹೇಗೆ ಆಗಿದೆ ಅಂತೇಳಿ. ಇದು ಚಪಾತಿ ಒಟ್ಟಿಗೆ ಒಳ್ಳೆ ಕಾಂಬಿನೇಷನ್. ರೈಸ್, ಗಂಜಿ, ಸ್ವಲ್ಪ ತುಪ್ಪ ಮತ್ತು ಇದು ಸೈಡಲ್ಲಿ ಇಟ್ಟರೆ ಬಿರಿಯಾನಿಗಿಂತ ಏನು ಕಮ್ಮಿ ಇಲ್ಲ ಇದು ಡಿಶ್ನು. ಇದು ರೆಸಿಪಿ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಅವ್ರಿಗೆ ಎಲ್ಲ ತಿನ್ನಿಸಿ. ನನಗೆ ಖಂಡಿತ ಶೂರ್ ಉಂಟು ಅವ್ರಿಗೆಲ್ಲರಿಗೆ ಇಷ್ಟ ಆಗ್ತದೆ, ಯಾಕಂದ್ರೆ ಇದು ಅಷ್ಟು ಕಹಿ ಇಲ್ಲ.
ನಂದೊಂದು ಚಿಕ್ಕ ಮೆಮೊರಿ ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ.
ನಮ್ಮ ಕಂಪೌಂಡಲ್ಲಿ ನುರ್ಗೆ ಮರ ಉಂಟು. ಆ ಸೀಸನಲ್ಲಿ ರಾಶಿ ನುರ್ಗೆ. ಯಾವತ್ತು ನೋಡಿದ್ರೆ ನನ್ನ ಮಮ್ಮಿ ನುರ್ಗೆ ಸಾರ್, ನುರ್ಗೆ ಗಸಿ, ನುರ್ಗೆ ಫ್ರೈ, ನುರ್ಗೆ 65 ಇದೆ. ನಾವು ಎಲ್ಲರಿಗೆ ಹಂಚಿನೂ ತುಂಬ ಉಳಿತಿತ್ತು. ಸೊ ಎಂತ ಮಾಡುದು, ವೇಸ್ಟ್ ಮಾಡುವ ಬದಲು ಮಮ್ಮಿ ನಮಗೆ ತಿನ್ನಿಸಿದ್ರು. ಮತ್ತೆ ಮಮ್ಮಿಗೆ ಅದರ ಇಂಪಾರ್ಟೆನ್ಸ್ ಗೊತ್ತುಂಟು, ಹೆಲ್ತ್ ಬೆನಿಫಿಟ್ ಗೊತ್ತುಂಟು. ಸೊ ಅವರು ನಮಗೆಲ್ಲ ತಿನ್ನಿಸಿದ್ರು. ಆಗ ನನ್ನ ಪ್ಲೇಟಿಂದ ಅಕ್ಕದ ಪ್ಲೇಟಿಗೆ ಬಿಸಾಡುದು, ಅಕ್ಕದ ಪ್ಲೇಟಿಂದ ನನ್ನ ಪ್ಲೇಟಿಗೆ ಬಿಸಾಡುದು. ಹಾಗೆ ನುರ್ಗೆ ಕಬಡ್ಡಿ ಆಡ್ತಿತ್ತು, ನನ್ನ ಪ್ಲೇಟಿಂದ ಅಕ್ಕದ ಪ್ಲೇಟ್, ಅಕ್ಕದ ಪ್ಲೇಟಿಂದ ನನ್ನ ಪ್ಲೇಟ್. ಸೊ ಆ ಟೈಮಲ್ಲಿ ನಮಗೆ ನುರ್ಗೆದು ವ್ಯಾಲ್ಯೂ ಎಷ್ಟು ಗೊತ್ತಿರಲಿಲ್ಲ, ನುರ್ಗೆ ಸೊಪ್ಪು ಸಹ ವ್ಯಾಲ್ಯೂ ಎಷ್ಟು ಗೊತ್ತಿರಲಿಲ್ಲ. ಈಗ ತುಂಬ ಹೆಲ್ತ್ ಬೆನಿಫಿಟ್ಸ್ ತೋರಿಸ್ತಾರೆ. ಸೊ ಅದು ತೋರಿಸುವಾಗ ನಮ್ಗೇನು ಅನಿಸ್ತದೆ, ಓ ಇದು ತಿಂದು ನಮ್ಮ ಹೆಲ್ತ್ ಒಳ್ಳೆ ಇರಬೇಕು ಅಂತೇಳಿ. ಇದು ಇಲ್ಲಿ ಅರೌಂಡ್ 5 ದಿರಮ್ಸ್ ಉಂಟು ಇಷ್ಟು ಚಿಕ್ಕ ಪ್ಯಾಕೆಟಿಗೆ. ನಾನು ನಿಮಗೆ ತೋರಿಸ್ತೇನೆ ಪ್ಯಾಕೆಟ್. ತುಂಬ ಚಿಕ್ಕ ಪ್ಯಾಕೆಟ್ಗೆ 5 ದಿರಮ್ಸ್ ಉಂಟು. ಅದು ಮಾಡುವಾಗ ಇಷ್ಟೇ ಆಗುದು. ನಿಮಗೆ ಸಹ ಯಾವ್ದಾದ್ರು ಮೆಮೊರಿ ಇದ್ರೆ ಒಂದು ಕಮೆಂಟಲ್ಲಿ ಶೇರ್ ಮಾಡಿ, ಆಯ್ತಾ? ನೀವು ಸಹ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ರಿವ್ಯೂ ಮಾಡಿ, ನನಗೆ ಹೇಳಿ ಹೇಗೆ ಆಗಿದೆ ಅಂತೇಳಿ. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆಯ್ತಾ? See you next time.
ಹೇಗಾಗಿದೆ ಮಗ?
ಆಯ್ತು.